ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪರಿಶುದ್ಧವಾದಂಥ ನಾಮದಲ್ಲಿ ಈ Satyamarga ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ ಮತ್ತು ಹೃದಯಾಂತರಾಳದಿಂದ ಎಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸಿದ್ದೇವೆ, ಕಲಿತಿದ್ದೇವೆ ಮತ್ತು ಪ್ರಾರ್ಥನೆಯ ಮೂಲಕವಾಗಿ ಆಶೀರ್ವಾದಿಸಲ್ಪಟ್ಟಿದ್ದೇವೆ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ನಾವು ಓದಿಕೊಂಡು ಧ್ಯಾನಿಸುವಂಥವರಾಗಿರೋಣ ಮತ್ತು ದೇವರ ವಾಕ್ಯದ ಮೂಲಕ ದೇವರು ನಮ್ಮೊಂದಿಗೆ ಮಾತನಾಡುವಾತನಾಗಿದ್ದಾನೆ, ಬಲಪಡಿಸುವಾತನಾಗಿದ್ದಾನೆ, ನಮಗೆ ದೇವರು ಸಹಾಯ ಮಾಡುವಾತನಾಗಿದ್ದಾನೆ. ಹಾಗಾಗಿ ಈ ದಿನದಲ್ಲಿ ನಾವು ಧ್ಯಾನಕ್ಕೆ ತೆಗೆದುಕೊಳ್ಳುವಂಥ ವಾಕ್ಯ ಪ್ರಕಟಣೆ ಗ್ರಂಥ ಅದರ ಎರಡನೇ ಅಧ್ಯಾಯ ಅದರ ಹನ್ನೆರಡನೇ ವಾಕ್ಯದಿಂದ ಮುಂದಕ್ಕೆ ಇರುವಂಥ ವಾಕ್ಯಗಳಿಂದ ಕೆಲವೊಂದು ಅಂಶಗಳನ್ನು ಧ್ಯಾನಿಸುವಂಥವರಾಗಿರೋಣ. ಪೆರ್ಗಮದಲ್ಲಿರುವ ಸಭೆಯ ದೂತನಿಗೆ ಬರೆ, ಹದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಾತನು ಹೇಳುವುದೇನೆಂದರೆ, ನೀನು ವಾಸ ಮಾಡುವ ಸ್ಥಳವನ್ನು ಬಲ್ಲೆನು, ಅದು ಸೈತಾನನ ಸಿಂಹಾಸನವಿರುವ ಸ್ಥಳವಾಗಿದೆ. ನೀನು ನನ್ನ ಹೆಸರನ್ನು ಬಿಡದೆ ಹಿಡಿದುಕೊಂಡಿದ್ದಿ. ನೀನು ಇರುವ ಸೈತಾನನ ನಿವಾಸದಲ್ಲಿ ನನಗೆ ನಂಬಿಗಸ್ತನು ಸಾಕ್ಷಿಯೂ ಆದ ಅಂತಿಪನು ಕೊಲ್ಲಲ್ಪಟ್ಟ ದಿನಗಳಲ್ಲಿ ಆದರೂ ನನ್ನಲ್ಲಿಟ್ಟಿರುವ ನಂಬಿಕೆಯನ್ನು ನೀನು ಮರೆ ಮಾಡಲಿಲ್ಲ. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇದು ಪ್ರಕಟಣೆ ಗ್ರಂಥದಲ್ಲಿ ಕರ್ತನಾಗಿರುವ ಯೇಸು ಸ್ವಾಮಿ ಅಪೊಸ್ತಲನಾದಂಥ ಯೋಹಾನನ ಮೂಲಕವಾಗಿ ಏಳು ಸಭೆಗಳಿಗೆ ದೈವೋಕ್ತಿಗಳನ್ನು ಅಥವಾ ದೇವರ ವಾಕ್ಯವನ್ನು ಕೊಡುವಂಥ ಸಮಯದಲ್ಲಿ ಪೆರ್ಗಮದಲ್ಲಿರುವ ಸಭೆಗೆ ಬರೆಯುತ್ತಿರುವಂಥ ಅಥವಾ ಕೊಡುತ್ತಿರುವಂಥ ಉಪದೇಶ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇದಕ್ಕಿಂತ ಹಿಂದೆ ಎಫೆಸದಲ್ಲಿರುವಂಥ ಸಭೆ, ನಂತರ ಸ್ಮುರ್ನದಲ್ಲಿರುವ ಸಭೆ, ಇದು ಮೂರನೆಯ ಸಭೆ ಎಂಬುದಾಗಿ ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡುವಂಥವರಾಗಿದ್ದೇವೆ, ಯೇಸು ಸ್ವಾಮಿ ಪೆರ್ಗಮದಲ್ಲಿದ್ದಂಥ ಆ ಒಂದು ಸಭೆಯ ದೇವಜನರಿಗೆ ಅಥವಾ ಸಭೆಯ ದೂತನಿಗೆ ಎಂಬಂಥ ಅರ್ಥದಲ್ಲಿ ಸಭೆಯ ಸೇವಕರಿಗೆ ಕೊಡ್ತಾ ಇದ್ದಾರೆ, ಸಂದೇಶವನ್ನು ಕೊಡ್ತಾ ಇದ್ದಾರೆ. ನೋಡಿ, ಈ ಪೆರ್ಗಮ ಅಥವಾ ಈ ಪ್ರಕಟಣೆ ಗ್ರಂಥದ ಏಳು ಸಭೆಗಳು ಇವು ಒಂದು ಪೌರಾಣಿಕ ಸ್ಥಳಗಳು ಅಲ್ಲ, ಇದೊಂದು ಐತಿಹಾಸಿಕ ಸ್ಥಳ. ಇದು ಟರ್ಕಿ ದೇಶದಲ್ಲಿ ಇರುವಂಥ ಸ್ಥಳಗಳಾಗಿದ್ದವು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಮತ್ತು ಈ ಪೆರ್ಗಮ ಎಂಬಂಥ ಪಟ್ಟಣ ಇದು ನಾಶವಾಗಿ ಹೋಯಿತು. ಆದರೆ ಅದರ ಹತ್ತಿರದಲ್ಲಿ, ಅದಿದ್ದಂಥ ಸ್ಥಳ ಹತ್ತಿರದಲ್ಲಿ ಬೆರ್ಗಮ ಎಂಬಂಥ ಇನ್ನೊಂದು ಸ್ಥಳವನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ, ಬೆರ್ಗಮ ಎಂಬಂಥ. ಆದರೆ ಪೆರ್ಗಮ ಅನ್ನುವಂಥ ಪೆರ್ಗಮ ಅಥವಾ ಪೆರ್ಗಮಮ್ ಅನ್ನುವಂಥ ಸ್ಥಳ ಇವತ್ತು ಅವಶಿಷ್ಟಗಳು ಮಾತ್ರ ಉಳಿದಿದ್ದಾವೆ, ಅದು ನಾಶವಾಗಿ ಹೋಯಿತು ಎಂಬುದಾಗಿ ಚರಿತ್ರೆಯಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಉಳಿದಂಥ ಏಳು ಪಟ್ಟಣಗಳಲ್ಲಿ ಕೆಲವೊಂದು ಈ ದಿನಗಳಲ್ಲಿ ಇದ್ದಾವೆ, ಆದರೆ ಬೇರೆ ಹೆಸರುಗಳಿಂದ ಗುರುತಿಸಲ್ಪಡುವಂಥವುಗಳಾಗಿದ್ದಾವೆ. ಆದರೆ ಕೆಲವೊಂದು ಪಟ್ಟಣಗಳು ತೀರಾ ನಾಶವಾಗಿ ಆ ಪಟ್ಟಣಗಳು ಅವಶಿಷ್ಟಗಳು ಪಳೆಯುಳಿಕೆಗಳು ಮಾತ್ರ ಉಳಿದಿದ್ದಾವೆ ಎಂಬುದಾಗಿ ನಮಗೆ ತಿಳಿದುಕೊಳ್ಳಬಹುದು. ಎಫೆಸ ಪಟ್ಟಣ ಇದ್ದಂಥ ಸ್ಥಳದಲ್ಲಿ ಕೇವಲ ಪಳೆಯುಳಿಕೆಗಳು ಅವಶಿಷ್ಟಗಳು ಮಾತ್ರ ಇದ್ದಾವೆ, ಆ ಪಟ್ಟಣ ಇವತ್ತು ಉಳಿದಿಲ್ಲ. ಆದರೆ ಸ್ಮುರ್ನ ಪಟ್ಟಣ ಇರುವಂಥ ಸ್ಥಳ, ಆ ಸ್ಮುರ್ನ ಪಟ್ಟಣಕ್ಕೆ ಇವತ್ತು ಇಜ್ಮೀರ್ ಎಂಬುದಾಗಿ ಹೆಸರಲ್ಲಿ ಪಟ್ಟಣ ಇದೆ. ಅದೊಂದು ದೊಡ್ಡ ಪಟ್ಟಣ ಎಂಬುದಾಗಿ ನೋಡ್ತೇವೆ. ಹಾಗೆ ಪೆರ್ಗಮ ಪಟ್ಟಣ ಇಲ್ಲ, ಆದರೆ ಅದರ ಅದಿದ್ದಂಥ ಲೊಕೇಶನ್ ಅಥವಾ ಆ ಒಂದು ಸ್ಥಳದ ಸ್ವಲ್ಪ ದೂರದಲ್ಲಿ ಬೆರ್ಗಮ ಅನ್ನುವಂಥ ಬೇರೊಂದು ಪಟ್ಟಣ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ಪೆರ್ಗಮದಿಂದ ಕರ್ತನ ಕಡೆಗೆ ಬಂದಿದ್ದಂಥ ಯೇಸು ಸ್ವಾಮಿಯನ್ನು ನಂಬಿದ್ದಂಥ ಜನರಿಗೆ ಪವಿತ್ರಾತ್ಮನು ಅಥವಾ ಯೇಸು ಸ್ವಾಮಿ ಪವಿತ್ರಾತ್ಮದ ಮೂಲಕವಾಗಿ ಅಪೊಸ್ತಲನಾದಂಥ ಯೋಹಾನನ ಮೂಲಕವಾಗಿ ಸಂದೇಶವನ್ನು ತಲುಪಿಸ್ತಾ ಇದ್ದಾರೆ. ಅಲ್ಲಿ ಈ ಪ್ರಕಾರವಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಹದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಾತನು ಹೇಳುವುದೇನೆಂದರೆ, ನೀನು ವಾಸ ಮಾಡುವ ಸ್ಥಳವನ್ನು ಬಲ್ಲೆನು, ಅದು ಸಿಂಹ ಸೈತಾನನ ಸಿಂಹಾಸನವಾಗಿರುವ ಸ್ಥಳವಾಗಿದೆ. ಇವತ್ತು ನನ್ನ ನಿಮ್ಮ ಬಗ್ಗೆ ಯೇಸು ಸ್ವಾಮಿ ಈ ವಾಕ್ಯದ ಮೂಲಕ ಮಾತನಾಡುವಂಥದ್ದು, ನಾವು ಇರುವಂಥ ಸ್ಥಳ ಆತನಿಗೆ ಗೊತ್ತುಂಟು, ನಾವಿರುವಂಥ ಪಟ್ಟಣ ಆತನಿಗೆ ಗೊತ್ತುಂಟು, ನಾವಿರುವ ಸ್ಥಳದ ಪರಿಸ್ಥಿತಿಗಳು ಆತನಿಗೆ ಗೊತ್ತುಂಟು, ನಾವಿರುವಂಥ ಸ್ಥಳದ ಜನರ ಸ್ವಭಾವಗಳು ಆತನಿಗೆ ಗೊತ್ತುಂಟು, ನಾವಿರುವಂಥ ಸ್ಥಳ ಸುಖಕರವಾದ ಸ್ಥಳವಾಗಿದೆಯೋ, ಕಷ್ಟದ ಸ್ಥಳವಾಗಿದೆಯೋ, ವಿರೋಧದ ಸ್ಥಳವಾಗಿದೆಯೋ ಅದು ಆತನಿಗೆ ಚೆನ್ನಾಗಿ ಗೊತ್ತುಂಟು. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನೀವಿರುವಂಥ ಸ್ಥಳ, ನೀವು ಹಾದು ಹೋಗುತ್ತಿರುವಂಥ ಪರಿಸ್ಥಿತಿಗಳು, ನಿಮ್ಮ ನೆರೆ ಹೊರೆಯವರ ಬಗ್ಗೆ ನಿಮಗೆ ವಿರೋಧವಾಗಿ ಅಥವಾ ನಿಮ್ಮ ಅನುಕೂಲವಾಗಿ ಮಾಡಲ್ಪಡುತ್ತಿರುವಂಥ ಕಾರ್ಯಗಳ ಬಗ್ಗೆ ಆತ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ನೋಡಿ, ಇಲ್ಲಿ ಈ ಪೆರ್ಗಮದಲ್ಲಿರುವಂಥ ಪೆರ್ಗಮದ ಕುರಿತಾಗಿ ಸ್ವಾಮಿ ಹೇಳ್ತಿದ್ದಾರೆ, ನೀನು ಮಾಸ್ ವಾಸ ಮಾಡುವ ಸ್ಥಳವನ್ನು ಬಲ್ಲೆನು, ಅದು ಸೈತಾನನ ಸಿಂಹಾಸನ ಇರುವ ಸ್ಥಳವಾಗಿದೆ. ನೋಡಿ, ಈ ಲೋಕದಾದ್ಯಂತ ದೇವರ ಕಡೆಯಿಂದ ಜನ ದೂರ ಹೋಗುವಂಥ ರೀತಿಯಲ್ಲಿ ಪ್ರಚೋದನೆಗೆ ಅಥವಾ ಲೋಕದಾದ್ಯಂತ ಜನ ಚದುರಿ ಹೋಗಿ ದೇವರಿಂದ ದೂರ ಹೋಗುವಂಥ ರೀತಿಯಲ್ಲಿ ಪ್ರಚೋದನೆಗೆ ಒಳಪಡಿಸಿದಂಥ ಸ್ಥಳ ಅನ್ನುವಂಥದ್ದು ಬಾಬೆಲ್ ಎಂಬುದಾಗಿ ನಾವು ನೋಡ್ತೇವೆ. ಬಾಬೆಲ್ನಲ್ಲಿ ನೋಡಿ, ಆ್ಯಕ್ಚುಲಿ ದೇವರು ನೀವು ಲೋಕವನ್ನೆಲ್ಲ ತುಂಬಿಕೊಳ್ಳಿರಿ ಎಂಬುದಾಗಿ ಹೇಳಿದರು.
ಮತ್ತು ಇನ್ನು ಮುಂದೆ ಜಲಪ್ರಳಯ ಬರುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದರು ನೋಹನಿಗೆ. ಆದರೆ ನೋಹ ಬದುಕಿರುವಾಗಲೇ, ನೋಹನ ಮಕ್ಕಳು ಬದುಕಿರುವಾಗಲೇ ಹೊಸ ತಲೆಮಾರು ಕೆಲವೇ ವರ್ಷಗಳ ನಂತರ, ಒಂದು ನೂರು ವರ್ಷಗಳ ನಂತರ ಬಹಳ ಜನ, ಅಷ್ಟೊತ್ತಿಗೆ ಜನಸಂಖ್ಯೆ ತುಂಬ ಹೆಚ್ಚಾಗಿತ್ತು. ಅಂದರೆ ಈ ಕೇವಲ ಒಂದು ನೂರು ವರ್ಷ ದಾಟುವಷ್ಟರಲ್ಲಿ ಒಂದು ಹತ್ತು ಸಾವಿರದಷ್ಟು ಜನರಾಗಿ ಆ ನೋಹನ ಕುಟುಂಬ ಮಾರ್ಪಟ್ಟಿತ್ತು. ಈಗ ಅವರು ವಿಚಾರ ಮಾಡ್ತಾ ಇದ್ದಾರೆ, ಒಂದು ವೇಳೆ ಲೋಕಕ್ಕೆ ಜಲಪ್ರಳಯ ಬಂದರೆ ಅಥವಾ ನಮಗೆ ಏನಾದರೂ ಶಿಕ್ಷೆಗಳು ಬಂದರೆ ನಾವು ಪಾರಾಗಬೇಕು. ಅಂದರೆ ಈ ರೀತಿಯಾಗಿ ನೇರವಾಗಿ ವಾಕ್ಯದಲ್ಲಿ ಬರೆದಿಲ್ಲದಿದ್ದರೂ ಕೂಡ ಅವರ ಆ ಮನೋಭಾವನೆ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಇನ್ನು ನಾವು ಚದುರಿ ಹೋಗುವುದು ಬೇಡ, ನಾವೆಲ್ಲ ಒಂದೇ ಭಾಷೆಯವರು, ಒಂದೇ ಕುಟುಂಬದವರು, ಒಂದೇ ಜನಾಂಗವಾಗಿದ್ದೇವೆ, ನಾವು ಚದುರಿ ಹೋಗುವುದು ಬೇಡ. ಅದಕ್ಕೆ ನಾವೇನು ಮಾಡೋಣ, ಒಂದು ದೊಡ್ಡ ಪಟ್ಟಣವನ್ನು ಕಟ್ಟೋಣ, ಎತ್ತರವಾದಂಥ ಒಂದು ಗೋಪುರವನ್ನು ಅಥವಾ ಒಂದು ಎತ್ತರವಾದ ಕಟ್ಟಡವನ್ನು, ಆಕಾಶ ಮುಟ್ಟುವಂಥ ಕಟ್ಟಡವನ್ನು ಕಟ್ಟೋಣ ಎಂಬುದಾಗಿ ನೆನೆಸ್ತಾ ಇದ್ದಾರೆ. ಅಂದರೆ ಚದುರಿ ಹೋಗುವುದಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ. ಒಂದೇ ಕುಟುಂಬ, ನಾವೆಲ್ಲ ದೂರ ದೂರ ಹೋಗಬಾರ್ದು, ಅಣ್ಣ ತಮ್ಮಂದಿರು ಸಹೋದರ ಸಹೋದರಿಯರಾಗಿದ್ದೇವೆ, ನಾವೆಲ್ಲ ಒಟ್ಟಿಗೆ ಇರೋಣ. ಆದರೆ ದೇವರು ಹೇಳಿದರು, ಲೋಕವನ್ನೆಲ್ಲ ತುಂಬಿಕೊಳ್ಳಿ. ಇನ್ನು ಎತ್ತರವಾದ ಗೋಪುರ ಕಟ್ಟಲಿಕ್ಕೆ ಒಂದು ಅದರೊಳಗೆ ಅಡಗಿರುವಂಥ ಅರ್ಥ ಒಂದು ಈ ರೀತಿಯಾಗಿ ಸತ್ಯವೇದ ಪಂಡಿತರುಗಳು ಅಥವಾ ಪಂಡಿತರುಗಳು ಚರಿತ್ರೆಯ ಕುರಿತಾಗಿ ಸ್ಟಡಿ ಮಾಡುವಂಥ ಪಂಡಿತರುಗಳು ಕಂಡುಹಿಡಿದಿದ್ದಾರೆ. ಒಂದು ಎತ್ತರವಾದಂಥ, ಬಹಳ ಎತ್ತರವಾದಂಥ, ಆಕಾಶ ಮುಟ್ಟುವಂಥ, ಅಂದರೆ ತುಂಬ ಎತ್ತರವಾದಂಥ ಒಂದು ಕಟ್ಟಡವನ್ನು ಕಟ್ಟಿಕೊಂಡು ಅದರ ಮೇಲ್ಗಡೆ ಪೂಜಾ ಸ್ಥಾನಗಳನ್ನು ಏರ್ಪಡಿಸಿಕೊಂಡು ಅವರು ದೇವರಿಗೆ ವಿರುದ್ಧವಾಗಿ ಸೈತಾನನ ಪೂಜೆ ಮಾಡೋಣ ಎಂಬುದಾಗಿ ನೆನೆಸಿಕೊಳ್ತಾ ಇದ್ದಾರೆ ನೋಡಿ. ಹಾಗಾಗಿ ದೇವರು ಇಳಿದು ಬಂದು ಅಲ್ಲಿ ಅವರನ್ನ ಚದುರಿಸಿದರು. ಅಲ್ಲಿ ಏನಾಯಿತು ಅಂತ ಹೇಳಿದರೆ, ಲೋಕದಾದ್ಯಂತ ಜನರು ಅಲ್ಲಿಂದ ಚದುರಿ ಹೋದರು ಎಂಬುದಾಗಿ ನೋಡ್ತೇವೆ. ಭಾಷೆ ಬೇರೆ ಬೇರೆ ಆಯಿತು, ಚದುರಿ ಹೋದರು ಎಂಬುದಾಗಿ. ಆದರೆ ಅಲ್ಲಿ ಪ್ರಾರಂಭವಾಗಿದ್ದಂಥ, ದೇವರಿಗೆ ವಿರುದ್ಧವಾಗಿ ಪ್ರಾರಂಭವಾಗಿದ್ದಂಥ ವಿಚಾರ ಅದು ಲೋಕದಾದ್ಯಂತ ಸ್ಪ್ರೆಡ್ ಆಯಿತು ಮತ್ತು ಎಲ್ಲ ರೀತಿಯ ಸೈತಾನನ ಪೂಜೆಗಳ, ಸೈತಾನನ ಆರಾಧನೆಗಳ ಆ ಒಂದು ಕೇಂದ್ರ ಸ್ಥಾನ ಬಾಬೆಲ್ ಆಗಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಅನೇಕ ಶತಮಾನಗಳು ದಾಟಿದ ನಂತರ ಬಾಬೆಲ್ ಪಟ್ಟಣ ಅವನತಿಯಾದ ಮೇಲೆ ಅಥವಾ ಬಾಬೆಲ್ ಪಟ್ಟಣದ ಮೇಲೆ ದೇವರ ಶಿಕ್ಷೆ ಬಂತು. ಬಾಬೆಲ್ ಪಟ್ಟಣ ಅದು ಅವನತಿಯಾಯಿತು. ನಂತರ ನಾವು ನೋಡ್ತೇವೆ, ನೆಬೂಕದ್ನೆಚ್ಚರನ ಕಾಲದಲ್ಲಿ ಅದು ಮತ್ತು ಪ್ರಸಿದ್ಧಿಗೆ ಬಂತು, ಮತ್ತೆ ತುಂಬ ಪ್ರಸಿದ್ಧವಾಯಿತು. ಬಾಬೆಲ್ ಅದೊಂದು ಬಂಗಾರಕ್ಕೆ ಸಮಾನವಾದ ಪಟ್ಟಣದ ಥರ ಇತ್ತು. ನಂತರ ತಿರುಗಿ ಅದು ಶಿಕ್ಷಿಸಲ್ಪಟ್ಟು ಅದು ಕೇವಲ ಶೂನ್ಯವಾಗಿ ಹೋಯಿತು. ನಾವು ನೋಡ್ತೇವೆ ಬಾಬೆಲ್ ಪಟ್ಟಣ ಎಂಬಂಥದ್ದು ಇವತ್ತು ಲೋಕದಲ್ಲಿ ಇಲ್ಲ ಎಂಬುದಾಗಿ. ಹಾಗೆ ಬಾಬೆಲ್ ಪಟ್ಟಣ ನಾಶವಾಗಿ ಹೋದ ನಂತರ ಅಲ್ಲಿದ್ದಂಥ ಸೈತಾನನ ಎಲ್ಲ ರೀತಿಯ ಆ ಪೂಜೆಗಳು ಅದರ ಕೇಂದ್ರ ಪೆರ್ಗಮ ಸಿಟಿಗೆ ಬದಲಾಯಿತು, ಅಲ್ಲಿಗೆ ತಂದರು ಎಂಬುದಾಗಿ ಹಿಸ್ಟೋರಿಯನ್ಸ್ ಹೇಳ್ತಾರೆ. ಅಂದರೆ ಬ್ಯಾಬಿಲೋನಿಯನ್ ಧರ್ಮಗಳ ಅಥವಾ ಬ್ಯಾಬಿಲೋನಿಯನ್ ಮತಗಳ ಒಂದು ಕೇಂದ್ರ ಸ್ಥಳವಾಗಿ, ಕೇಂದ್ರ ಪ್ರದೇಶವಾಗಿ ಈ ಪರ್ಗಮ ಎಂಬಂಥ ಸ್ಥಳ ಮಾರ್ಪಟ್ಟಿತು. ಎಲ್ಲ ರೀತಿಯ ದುರಾಚಾರಗಳು, ಎಲ್ಲ ರೀತಿಯ ಹೊಲಸು ಕಾರ್ಯಗಳು ಅಥವಾ ಎಲ್ಲ ರೀತಿಯ ಪಾಪ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡುವಂಥ ಆಚಾರಗಳ ಒಂದು ಕೇಂದ್ರ ಸ್ಥಳವಾಗಿತ್ತು ಈ ಪೆರ್ಗಮ ಎನ್ನುವಂಥ ಪಟ್ಟಣ ಎಂಬುದಾಗಿ. ಹಾಗಾಗಿ ನಾವು ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿಗೆ ದೇವರ ವಾಕ್ಯ ಬಂತು, ಸುವಾರ್ತೆ ಬಂತು, ಕೆಲವರು ಕರ್ತನಲ್ಲಿ ನಂಬಿಕೆ ಇಟ್ಟರು. ನೋಡಿ, ಅದಾಗಲೇ ಆ ಒಂದು ಪಟ್ಟಣ ಸೈತಾನನ ಸಿಂಹಾಸನ ಇರುವ ಸ್ಥಳ ಎಂಬುದಾಗಿ ಗುರುತಿಸಲ್ಪಡ್ತಾ ಇದೆ ಇದೆ ಅಥವಾ ಹೊರ ಅರ್ಥದಲ್ಲಿ ಸೈತಾನನ ಒಂದು ಸಿಂಹಾಸನ ಇರುವ ಸ್ಥಳ ಎಂಬುದಾಗಿ ಅದು ಕರೆಯಲ್ಪಡದಿದ್ದರೂ ದೇವರಿಗೆ ಅದು ಗೊತ್ತು, ದೇವರಿಗೆ ಗೊತ್ತು ಅದು ಸೈತಾನನ ಸಿಂಹಾಸನ ಇರುವ ಸ್ಥಳ ಅಥವಾ ಸೈತಾನನ ಎಲ್ಲ ರೀತಿಯ ಪೂಜಾ ಕ್ರಮಗಳ, ಎಲ್ಲ ರೀತಿಯ ದುರ್ಬೋಧನೆಗಳ ಒಂದು ಕೇಂದ್ರ ಸ್ಥಳವಾಗಿತ್ತು ಪೆರ್ಗಮ ಅನ್ನುವಂಥದ್ದು ಎಂಬುದಾಗಿ. ಹಾಗಾಗಿ ವಾಕ್ಯ ಹೇಳ್ತಾ ಇದೆ ಸೈತಾನನ ಸಿಂಹಾಸನ ಇರುವ ಸ್ಥಳ ಎಂಬುದಾಗಿ. ಹಾಗಾದರೆ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ, ಸೈತಾನನ ಆ ಒಂದು ಸಿಂಹಾಸನ ಇದ್ದಂಥ ಸ್ಥಳದಲ್ಲಿ ದೇವರ ಸಭೆ ಬಂದಾಗ ಖಂಡಿತವಾಗಿಯೂ ದೇವರ ಸಭೆಗೆ ವಿರೋಧವಾಗಿ ವಿವಿಧ ರೀತಿಯಲ್ಲಿ ಹಿಂಸೆಗಳು ಅಥವಾ ಕೆಟ್ಟ ರೀತಿಯಲ್ಲಿ ಪಾಪಕ್ಕೆ ದುಷ್ಪ್ರೇರಣೆ ಅಥವಾ ಪ್ರಚೋದನೆಗಳು ಅಲ್ಲಿ ಉಂಟಾಗ್ತಾ ಇತ್ತು. ಸಭೆಗೆ ವಿರೋಧವಾಗಿ ಬಹಳಷ್ಟು ರೀತಿಯ ಹೋರಾಟಗಳು ಇತ್ತು ಎಂಬುದು ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಕರ್ತನಾಗಿರುವ ಯೇಸು ಸ್ವಾಮಿ ಮೇಲೆ ನಂಬಿಕೆ ಇಟ್ಟಂಥ, ಭರವಸೆ ಇಟ್ಟಂಥ ನೀನಿರುವಂಥ ಸ್ಥಳ, ನೀನಿರುವಂಥ ಮನೆ ಅಥವಾ ನೀನಿರುವಂಥ ಊರು ಕೆಲವೊಮ್ಮೆ ಸೈತಾನನ ಸಿಂಹಾಸನವಿರುವಂಥ ಸ್ಥಳವಾಗಿದ್ದಿರಬಹುದು. ಎಲ್ಲ ರೀತಿಯ ದುರಾಚಾರಗಳು, ಎಲ್ಲ ರೀತಿಯ ಪಾಪಕೃತ್ಯಗಳು, ಎಲ್ಲ ರೀತಿಯ ದುಷ್ಪ್ರೇರಣೆಗಳಿಗೆ ಕುಮ್ಮಕ್ಕು ಕೊಡುವ, ಪ್ರೇರಣೆ ಕೊಡುವ, ಪ್ರಚೋದನೆ ಮಾಡುವ ಸ್ಥಳದಲ್ಲಿ ನೀ ಕರ್ತನು ನಿನ್ನನ್ನು ಆರಿಸಿ ನೇಮಿಸಿ ಇರುವಂಥದ್ದಾಗಿರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾದರೆ ಇಷ್ಟೊಂದು ವಿರೋಧಗಳಿರುವಂಥ ಸ್ಥಳದಲ್ಲಿ ನಿನ್ನನ್ನು ನಂಬಿಕೆಗೆ ತಂದಿರುವುದಾದರೆ, ನನ್ನನ್ನು ನಂಬಿಕೆಗೆ ತಂದಿರುವುದಾದರೆ, ನಮ್ಮನ್ನು ನಂಬಿಕೆಯಲ್ಲಿ ಉಳಿಸುವುದಕ್ಕೆ ನಮ್ಮ ದೇವರು ಶಕ್ತನಾಗಿದ್ದಾನೆ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿನಗೆ ವಿರೋಧವಾಗಿ ಏನೆಲ್ಲ ರೀತಿಯ ಸೈತಾನನ ಕಾರ್ಯಗಳು ಇದ್ದರು, ಮಾಟ ಮಂತ್ರಗಳಿದ್ದರು, ಯಾವ ರೀತಿಯಲ್ಲಿ ಪಾಪಕ್ಕೆ ಪ್ರಚೋದನೆ ಕೊಡುವಂಥ ಕಾರ್ಯಗಳು ನಡೀತಾ ಇದ್ದರು, ನಿನ್ನನ್ನು ಕರೆದಂಥ ದೇವರು ನಂಬಿಗಸ್ತನಾಗಿದ್ದಾನೆ. ನಿನ್ನನ್ನು ನಂಬಿಕೆಯಲ್ಲಿ ಉಳಿಸುವುದಕ್ಕೆ ಶಕ್ತನಾಗಿದ್ದಾನೆ. ನಿನಗೆ ವಿರೋಧವಾಗಿರುವಂಥ ಎಲ್ಲ ಹೋರಾಟಗಳಲ್ಲಿ ಜಯ ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಇಲ್ಲಿ ಮುಂದೆ ನಾವು ನೋಡ್ತೇವೆ, ನೀನು ನೀನು ನನ್ನ ಹೆಸರನ್ನು ಬಿಡದೆ ಹಿಡಿದುಕೊಂಡಿದ್ದಿ. ನೀನು ಇರುವ ಆ ಸೈತಾನನ ನಿವಾಸದಲ್ಲಿ ನನಗೆ ನಂಬಿಗಸ್ತನೂ ಸಾಕ್ಷಿಯೂ ಆದ ಅಂತಿಪನು ಕೊಲ್ಲಲ್ಪಟ್ಟ ದಿನಗಳಲ್ಲಿ ಆದರೂ ನನ್ನಲ್ಲಿಟ್ಟಿರುವ ನಂಬಿಕೆಯನ್ನು ನೀನು ಮರೆ ಮಾಡಲಿಲ್ಲ. ಈಗ ನಾವು ನೋಡ್ತೇವೆ ಅಲ್ಲಿ ಏನಾಯಿತು ಈ ಪರ್ಗಮ ಅಂತ ಹೇಳುವಾಗ, ಆಗಲೇ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ಅಲ್ಲಿ ಸೈತಾನನ ಸಿಂಹಾಸನ ಇದ್ದ ಸ್ಥಳ ಅಂತ ಹೇಳುವಾಗ ಭಕ್ತರುಗಳಿಗೆ ವಿರುದ್ಧವಾಗಿ ವಿವಿಧ ರೀತಿಯಲ್ಲಿ ಹೋರಾಟಗಳಿತ್ತು. ನೋಡಿ, ಇಲ್ಲಿ ಅಂತಿಪ್ಪ ಅನ್ನುವಂಥ ಒಬ್ಬ ದೇವರ ಭಕ್ತನನ್ನು ಕೊಂದು ಹಾಕ್ತಾ ಇದ್ದಾರೆ ಅಥವಾ ಯೇಸು ಸ್ವಾಮಿಗಾಗಿ ರಕ್ತ ಸಾಕ್ಷಿಯಾಗ್ತಾ ಇದ್ದಾರೆ. ಅಂಥ ಸಂದರ್ಭಗಳಲ್ಲಿ ಕೂಡ, ಅಂಥ ಒಂದು ವಿರೋಧ ಹಿಂಸೆಗಳ ಸಂದರ್ಭದಲ್ಲಿ ಕೂಡ ಪೆರ್ಗಮದಲ್ಲಿದ್ದಂಥ ದೇವಜನರು ಬಿದ್ದು ಹೋಗಲಿಲ್ಲ. ನೋಡಿ, ಸಭೆಗೆ ಹಿಂಸೆ ಉಂಟಾದಷ್ಟು ಏನಾಗ್ತದೆ, ದೇವಜನರು ನಂಬಿಕೆಯಲ್ಲಿ ಬಲಗೊಳ್ಳುವಂಥವರಾಗಿರುತ್ತಾರೆ. ಆದರೆ ನೋಡಿ, ಸೈತಾನ ಒಂದು ರೀತಿಯಲ್ಲಿ ತಂತ್ರಗಳನ್ನು ಪ್ರಯೋಗಿಸದೆ ಹಲವಾರು ರೀತಿಯಲ್ಲಿ ತಂತ್ರಗಳನ್ನು ಪ್ರಯೋಗಿಸುವಾತನಾಗಿದ್ದಾನೆ. ಹಿಂಸೆಯ ಮೂಲಕವಾಗಿ ಸಭೆಯನ್ನು ಕುಗ್ಗಿಸಿ ಬಿಡಲಿಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ತಿಳಿದುಕೊಂಡಾಗ ಅವನು ಬೇರೆ ತಂತ್ರಗಳನ್ನು ಉಪಯೋಗಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಿಂಸೆ ಕೊಟ್ಟಷ್ಟು ಹಿಂಸೆ ಕೊಟ್ಟಷ್ಟು ದೇವ ಜನರ ಅಥವಾ ಕ್ರಿಸ್ತನ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತದೆ. ನಾವು ವಿಮೋಚನಾ ಕಾಂಡ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಹಿಂಸೆ ಕೊಟ್ಟಷ್ಟು ಕೊಟ್ಟಷ್ಟು ಇಸ್ರಾಯೇಲ್ಯರ ಸಂಖ್ಯೆ ಹೆಚ್ಚಾಯಿತು. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ಚರಿತ್ರೆಯ ತುಂಬೆಲ್ಲ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ, ಹಿಂಸೆ ಕೊಟ್ಟಷ್ಟು ಕೊಟ್ಟಷ್ಟು ಕ್ರಿಸ್ತನ ಭಕ್ತರ ಅಥವಾ ಶಿಷ್ಯರ ಸಂಖ್ಯೆ ಹೆಚ್ಚಾಗ್ತದೆ, ಅವರು ನಂಬಿಕೆಯಲ್ಲಿ ಬಲಗೊಳ್ಳುವಂಥವರಾಗಿರುತ್ತಾರೆ. ದೇವರಿಗೆ ಸ್ತೋತ್ರ. ಈಗ ಸೈತಾನ ಏನು ಮಾಡ್ತಾ ಇದ್ದಾನೆ, ಬೇರೆ ತಂತ್ರವನ್ನು ಮಾಡ್ತಾ ಇದ್ದಾನೆ. ಕೆಲವೊಮ್ಮೆ ಹಿಂಸೆಯಲ್ಲಿ ಕರ್ತನಲ್ಲಿ ದೃಢವಾಗಿ ನಿಂತಂಥ ವ್ಯಕ್ತಿ ಬೇರೆ ಬೇರೆ ತಂತ್ರಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ನಾವು ಎಚ್ಚರವಾಗಿರಬೇಕು. ದೇವರ ವಾಕ್ಯ ಹೇಳ್ತದೆ, ನೀವು ಸೈತಾನನ ತಂತ್ರಗಳನ್ನು ಅರಿಯದವರು ಅಲ್ಲವಲ್ಲ ಎಂಬುದಾಗಿ. ಈಗ ನಾವು ಮುಂದೆ ಓದಿಕೊಳ್ಳುವಂಥ ಸಮಯದಲ್ಲಿ, ಆದರೂ ಕೆಲವು ವಿಷಯಗಳಲ್ಲಿ ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಲ್ಲಿಯೂ ಜಾರತ್ವ ಮಾಡುವುದರಲ್ಲಿಯೂ ಇಸ್ರಾಯೇಲ್ಯರು ಮುಗ್ಗರಿಸಿ ಬೀಳಬೇಕೆಂದು ಬಿಳಾಮನು ಬಾಲಾಕನಿಗೆ ಹೇಳಿದ ದುರ್ಬೋಧನೆಯನ್ನು ಅವಲಂಬಿಸಿರುವವರು ನಿನ್ನಲ್ಲಿದ್ದಾರೆ. ಹಾಗೆ ನಿಕೋಲಾಯಿತರ ಬೋಧನೆಯನ್ನು ಅವಲಂಬಿಸಿದವರು ನಿನ್ನಲ್ಲಿದ್ದಾರೆ. ಆದುದರಿಂದ ದೇವರ ಕಡೆಗೆ ತಿರುಗಿಕೋ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ ನೋಡಿ, ಸೈತಾನನ ಸಿಂಹಾಸನ ಇರುವಂಥ ಸ್ಥಳ, ನಂಬಿಕೆಗೆ ಬಂದಂಥ ಕ್ರಿಸ್ತನ ಶಿಷ್ಯರುಗಳು ಅಲ್ಲಿ ಎಂಥ ಹಿಂಸೆಯ ಸಮಯದಲ್ಲೂ ಕೂಡ ನಂಬಿಕೆಯಲ್ಲಿ ನಿಂತಿದ್ದಾರೆ. ರಕ್ತ ಸಾಕ್ಷಿಗಳಾಗಿ ಕೆಲವರು ತೀರಿಕೊಂಡ ಸಂದರ್ಭದಲ್ಲಿ ಕೂಡ ನಂಬಿಕೆಯಿಂದ ಬಿದ್ದು ಹೋಗಲಿಲ್ಲ, ನಂಬಿಕೆಯಲ್ಲಿ ದೃಢವಾಗಿ ನಿಂತಿದ್ದಾರೆ. ಆದರೆ ಈಗ ಸೈತಾನ ತಂತ್ರಗಳನ್ನು ಉಪಯೋಗಿಸುವಾತನಾಗಿದ್ದಾನೆ. ನೋಡಿ, ದೇವಜನರಿಗೆ ಬೆದರಿಸಿದರೆ ಬಿದ್ದು ಹೋಗುವವರ ಸಂಖ್ಯೆ ಕಡಿಮೆ. ಹಾಗಾಗಿ ಅವನೇನು ಮಾಡ್ತಿದ್ದಾನೆ, ತಂತ್ರಗಳ ಮೂಲಕವಾಗಿ ಬೀಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ದುರ್ಬೋಧನೆಗಳ ಮೂಲಕ ಅಥವಾ ಗೊತ್ತಿಲ್ಲದೆ ಅಥವಾ ನಮಗೆ ಬೇಗ ಸುಲಭದಲ್ಲಿ ತಿಳಿದುಕೊಳ್ಳಿಕ್ಕೆ ಆಗದಂಥ ರೀತಿಯಲ್ಲಿ ದುರ್ಬೋಧನೆಗಳನ್ನು ತರ್ತಾನೆ. ಅಲ್ಲಿ ನಾವು ನೋಡ್ತೇವೆ, ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಲ್ಲಿ ಆ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ, ಅಥವಾ ನಮಗೆ ಅಪೊಸ್ತಲ ಕೃತ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅನ್ಯ ಜನರಿಂದ ಕರ್ತನ ಕಡೆಗೆ ಬಂದಿರುವಂಥವರು ಮಾಡಬೇಕಾಗಿರುವಂಥ ವಿಷಯಗಳ ಬಗ್ಗೆ ಸ್ಪಷ್ಟವಾಗಿ ಬರೆದಿರುವಂಥದ್ದನ್ನು ನಮಗೆ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಬಹಳ ಸ್ಪಷ್ಟವಾಗಿ ಬೋಧನೆಗಳನ್ನು ಕೊಡಲ್ಪಟ್ಟಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಪೊಸ್ತಲ ಕೃತ್ಯ ಹದಿನೈದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ಏನೇನು ಮಾಡಬೇಕು ಅಂದರೆ, ಆ ಕಾಲದಲ್ಲಿ ದೊಡ್ಡ ವಾದ ವಿವಾದಗಳು ಉಂಟಾಗಿತ್ತು. ಇಲ್ಲ, ಅನ್ಯ ಜನರಿಂದ ಯೇಸು ಸ್ವಾಮಿಯನ್ನು ನಂಬಿದಂಥವರು ಮೊದಲು ಯಹೂದ್ಯರ ಆಚಾರದ ಪ್ರಕಾರ ನಡಿಬೇಕು, ನಂತರ ಅವರು ಏನು ಮಾಡಬೇಕು, ಯೇಸುವಿನ ಶಿಷ್ಯರಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ಬರಬೇಕು ಎಂಬುದಾಗಿ. ಆದರೆ ಅಪೊಸ್ತಲರಿಗೆ ಪವಿತ್ರಾತ್ಮ ಸೂಚಿಸಿದ್ದು ಹಾಗಲ್ಲ. ಅಪೊಸ್ತಲರಿಗೆ ಪವಿತ್ರಾತ್ಮ ಈ ರೀತಿ ಸೂಚಿಸ್ತಾ ಇದ್ದಾನೆ, ಅನ್ಯ ಜನರಿಂದ ಬಂದಂಥವರು ಯಹೂದ್ಯರ ಆಚಾರಗಳ ಪ್ರಕಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಅವ್ರು ಏನು ಮಾಡಬೇಕು, ಕರ್ತನಾಗಿರುವ ಯೇಸು ಸ್ವಾಮಿಯಲ್ಲಿ ನಂಬಿಕೆ ಇಟ್ಟಿದ್ದಾರೆ, ತಂದೆ ಮಗ ಪವಿತ್ರಾತ್ಮನಾಗಿರುವ ದೇವರಲ್ಲಿ ನಂಬಿಕೆ ಇಟ್ಟಿದ್ದಾರೆ, ರಕ್ಷಣೆ ಹೊಂದಿದ್ದಾರೆ, ಅವರಿಗೆ ಪವಿತ್ರಾತ್ಮ ಸಿಕ್ಕಿದೆ, ದೀಕ್ಷಾಸ್ನಾನ ಮಾಡಿಸ್ಕೊಂಡಿದ್ದಾರೆ. ಈಗ ಇನ್ನೂ ಯಹೂದ್ಯರ ಆಚಾರದ ಪ್ರಕಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಅವರು ಮಾಡ್ತಕ್ಕಂಥದ್ದು ಒಂದು ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು ಬಿಟ್ಟು ಬಿಡಬೇಕು. ಎರಡನೇದಾಗಿ ಅವರು ರಕ್ತವನ್ನು ತಿನ್ನಬಾರದು, ಅಥವಾ ಎರಡನೇದಾಗಿ ಅವರಿಗೆ ಹೇಳಲಾಗ್ತಾ ಇದೆ, ಅವರು ರಕ್ತವನ್ನು ತಿನ್ನಬಾರದು, ಕುತ್ತಿಗೆ ಸಿಕ್ಕಿಕೊಂಥದ್ದನ್ನು ತಿನ್ನಬಾರದು. ಹೀಗೆ ಮತ್ತೊಂದು ಹಾದರ ಅಥವಾ ವ್ಯಭಿಚಾರ ಸಂಬಂಧ ಕಾರ್ಯಗಳಲ್ಲಿ ಯಾವುದೇ ರೀತಿಯಲ್ಲಿ ಏರ್ಪಡಿಸಿ ತೊಡಗಿಸಿಕೊಳ್ಳಬಾರದು. ಅಥವಾ ನಾಲ್ಕು ವಿಷಯಗಳು: ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು ತಿನ್ನಬಾರದು, ರಕ್ತವನ್ನು ತಿನ್ನಬಾರದು, ಕುತ್ತಿಗೆ ಸಿಕ್ಕಿಕೊಂಡನ್ನು ತಿನ್ನಬಾರದು, ಇನ್ನೊಂದು ವ್ಯಭಿಚಾರ ಮಾಡಬಾರದು, ಮತ್ತು ಬೇರೆ ಯಾವುದೇ ರೀತಿಯ ಭಾರವನ್ನು ಹೊರಿಸಬಾರದು ಎಂಬುದಾಗಿ. ಇಲ್ಲಿ ಏನಾಗ್ತಾ ಇದೆ, ಕ್ರಿಸ್ತನ ಮಾರ್ಗದಿಂದ ದೂರ ಒಯ್ಯುವುದಕ್ಕೆ ಸೈತಾನ ದುರ್ಬೋಧನೆಗಳನ್ನು ಮಾಡ್ತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ನೋಡಿ, ದುರ್ಬೋಧನೆಗಳ ಮೂಲಕ, ಹಿಂಸೆಗಳ ಮೂಲಕ ಯಾರನ್ನು ನಂಬಿಕೆಯಿಂದ ಬೀಳಿಸಲಿಕ್ಕೆ ಸಾಧ್ಯವಾಗಲಿಲ್ಲವೋ ಆಗ ಏನಾಗ್ತದೆ, ದುರ್ಬೋಧನೆಗಳ ಮೂಲಕವಾಗಿ ಮನಸ್ಸನ್ನು ಕೆಡಿಸುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ದುರ್ಬೋಧನೆಗಳು ಕೆಲವೊಮ್ಮೆ ಏನಾಗ್ತದೆ ನೋಡಿ, ಈ ರೀತಿಯಾಗಿ ಕೆಲವೊಂದು ವಿಷಯಗಳನ್ನು ಹಿಡಿದುಕೊಂಡು ಎಕ್ಸ್ಟ್ರೀಮ್ ಆಗಿ ಟೀಚಿಂಗ್ ಮಾಡುವಂಥದ್ದು. ಸತ್ಯವೇದ ಗ್ರಂಥದಲ್ಲಿ ನಾವು ನೋಡ್ತೇವೆ ಸ್ವಸ್ಥ ಬೋಧನೆ ಅಥವಾ ಎಲ್ಲ ಬ್ಯಾಲೆನ್ಸ್ ಆಗಿ ಹೋಗುವಂಥ ಒಂದು ಬೋಧನೆಯನ್ನು ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಆದರೆ ಕೆಲವೊಮ್ಮೆ ಏನಾಗ್ತದೆ, ಕೆಲವೊಂದೇ ಪಾಯಿಂಟ್ಗಳನ್ನು ಹಿಡಿದುಕೊಂಡು ಉಳಿದ ಪಾಯಿಂಟ್ಗಳನ್ನು ಬಿಟ್ಟು ಬಿಟ್ಟು, ಉಳಿದ ಬೋಧನೆಗಳನ್ನು ಬಿಟ್ಟು ಬಿಟ್ಟು ಕೆಲವೊಂದೇ ಪಾಯಿಂಟ್ಗಳನ್ನು ಎಕ್ಸ್ಟ್ರೀಮ್ ಆಗಿ ಅತಿಯಾಗಿ ಬೋಧನೆ ಮಾಡಿ ಜನರನ್ನು ಕೆಡಿಸುವಂಥದ್ದನ್ನು ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಎಲ್ಲ ಅಂಶಗಳನ್ನು, ಎಲ್ಲ ಬೋಧನೆಗಳನ್ನು ಸರಿಯಾಗಿ ತೆಗೆದುಕೊಂಡು ಹೋಗುವಂಥದ್ದನ್ನು ಸತ್ಯವೇದ ಗ್ರಂಥ ನಮಗೆ ಕಲಿಸಿಕೊಡುವಂಥದ್ದಾಗಿದೆ. ಮಾನಸಾಂತರ ಹೊಂದಬೇಕು, ದೀಕ್ಷಾಸ್ನಾನ ಮಾಡಿಸ್ಕೊಳ್ಬೇಕು, ಪವಿತ್ರ ಆತ್ಮವನ್ನು ಪಡೆದುಕೊಳ್ಬೇಕು.
ಇನ್ನು ಪವಿತ್ರಾತ್ಮನ ಪ್ರಕಟಣೆಯ ಬಗ್ಗೆ ಬೋಧನೆಗಳಿದ್ದಾವೆ. ಇನ್ನು ಹಾಗೆ ನಾವು ನೋಡ್ತೇವೆ, ಅಪೊಸ್ತಲರ ಬೋಧನೆ ಕೇಳಬೇಕು, ರೊಟ್ಟಿ ಮುರಿಯುವಂಥ ಆರಾಧನೆಗಳಲ್ಲಿ ಭಾಗವಹಿಸಬೇಕು, ಪ್ರಾರ್ಥನೆ ಮಾಡಬೇಕು, ಅನ್ಯೋನ್ಯತೆ ಆಚರಣೆ ಮಾಡಬೇಕು. ನೋಡಿ, ಬೇರೆ ಬೇರೆ ರೀತಿಯಲ್ಲಿ ಕರ್ತನ ಬರೋಣ ಇದೆ, ಕರ್ತನ ಬರೋಣಕ್ಕೆ ಸಿದ್ಧರಾಗಬೇಕು, ಲೋಕದಲ್ಲಿ ಸುವಾರ್ತೆಯನ್ನು ಸಾರಬೇಕು, ಪರಿಶುದ್ಧರಾಗಿ ಜೀವಿಸಬೇಕು. ಇದೆಲ್ಲ ಬ್ಯಾಲೆನ್ಸ್ ಆಗಿ ನಾವು ತೆಗೆದುಕೊಂಡು ಹೋಗುವಾಗ ನಮಗೆ ನಂಬಿಕೆಯಲ್ಲಿ ಉಳಿಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಇದರಲ್ಲಿ ಯಾವುದೋ ಒಂದನ್ನು ಮಾತ್ರ ಬಹಳ ಒತ್ತಿ ಹೇಳುವಂಥದ್ದು ಮತ್ತು ಉಳಿದದ್ದನ್ನು ಬಿಟ್ಟು ಬಿಡುವಂಥದ್ದು ಅಥವಾ ಉಳಿದದ್ದನ್ನು ಹೇಳದೇ ಇರುವಂಥದ್ದು, ಅದು ಕೂಡ ಏನಾಗ್ತದೆ, ಜನರನ್ನು ಕೆಡಿಸಲಿಕ್ಕೆ ಅಥವಾ ಕ್ರಿಸ್ತನ ಶಿಷ್ಯರನ್ನು ಕೆಡಿಸಲಿಕ್ಕೆ ಕಾರಣವಾಗ್ತದೆ. ಹಾಗಾಗಿ ಇಲ್ಲಿ ಏನಿತ್ತು ಅಂತ ಹೇಳಿದರೆ, ಹೌದು, ದುರ್ಬೋಧನೆಗಳಿತ್ತು. ಇನ್ನು ಮತ್ತೆ ನಾವು ನೋಡ್ತಾ ಇದ್ದೇವೆ, ಜಾರತ್ವ ಮಾಡುವುದರಲ್ಲಿಯೂ ನೋಡಿ, ಜಾರತ್ವ ಬಿಳಾಮ ಕೂಡ ಇದನ್ನೇ ಟೀಚ್ ಮಾಡ್ತಾನೆ. ಇಸ್ರಾಯೇಲ್ಯರನ್ನು ಪಾಪಕ್ಕೆ ಬೀಳಿಸ್ಲಿಕ್ಕೆ ಅಥವಾ ಇಸ್ರಾಯೇಲ್ಯರನ್ನು ಶಾಪ, ಇಸ್ರಾಯೇಲ್ಯರಿಗೆ ಶಾಪ ಹಾಕುವುದಕ್ಕೆ ಆತ ಹಣ ಪಡೆದುಕೊಂಡು ಶಾಪ ಹಾಕಲಿಕ್ಕೆ ಅಂತೇಳಿ ಆತ ಬಂದಿದ್ದ. ಆದರೆ ದೇವರು ಆತನಿಗೆ ಇಸ್ರಾಯೇಲ್ಯರನ್ನು ಶಪಿಸಲಿಕ್ಕೆ ಬಿಡಲಿಲ್ಲ. ಈಗ ದೇವರು ಆತನನ್ನು ಇಸ್ರಾಯೇಲ್ಯರನ್ನು ಯಾವ ಕಾರಣಕ್ಕೂ ಶಪಿಸಬಾರದು ಎಂಬುದಾಗಿ ಬಲವಂತವಾಗಿ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಆತನನ್ನು ಇಸ್ರಾಯೇಲ್ಯರ ಮೇಲೆ ಶಾಪದ ಮಾತುಗಳನ್ನು ಆಡಲಿಕ್ಕೆ ಯಾವ ಕಾರಣಕ್ಕೂ ದೇವರು ಬಿಡಲಿಲ್ಲ, ಅನುಮತಿ ಕೊಡಲಿಲ್ಲ. ಆಗ ಈತ ಏನು ಮಾಡ್ತಿದ್ದಾನೆ, ತನ್ನನ್ನು ಕರೆಸಿದ ರಾಜನಿಗೆ, ಬಾಲಾಕನಿಗೆ ಬೋಧನೆ ಹೇಳ್ತಿದ್ದಾನೆ, ಈ ಇಸ್ರಾಯೇಲ್ಯರನ್ನು ಶಪಿಸಲಿಕ್ಕೆ ದೇವರು ನನ್ನನ್ನು ಬಿಡ್ತಾ ಇಲ್ಲ, ಇವ್ರನ್ನ ಸೋಲಿಸಲಿಕ್ಕೆ ನಿನ್ನಿಂದ ಸಾಧ್ಯವಿಲ್ಲ, ಆದರೆ ಇವ್ರನ್ನ ನಿನಗೆ ಸೋಲಿಸಲಿಕ್ಕೆ ಅವಕಾಶ ಸಿಗ್ತದೆ ಯಾವಾಗ ಅಂತ ಹೇಳಿದರೆ ಇವರಿಗೆ ನೀನು ಪಾಪ ಮಾಡಿಸ್ಬೇಕು. ಹೇಗೆ ಪಾಪ ಮಾಡಿಸ್ಬೇಕು ನೋಡಿ, ಎರಡೂ ಒಟ್ಟಿಗೆ ಸೇರಿ ಬರ್ತದೆ. ಅಂದರೆ ಜಾರತ್ವ ಮಾಡಿಸ್ಬೇಕು ಮತ್ತು ನಿಮ್ಮ ದೇವತೆಗಳಿಗೆ ಅವರನ್ನು ಹೇಗಾದರೂ ಮನಸ್ಸನ್ನು ಬದಲಾಯಿಸಿ ನಿಮ್ಮ ದೇವರುಗಳ ಕಡೆಗೆ ಆ ಇಸ್ರಾಯೇಲ್ಯರನ್ನು ತರಬೇಕು. ಹಾಗೆ ಮಾಡುವಾಗ ದೇವರು ಅವರಿಗೆ ಶಿಕ್ಷೆ ಕೊಡ್ತಾರೆ, ಅವರು ನಿನ್ನ ಕೈಯಲ್ಲಿ ಸೋತು ಹೋಗ್ತಾರೆ. ನೋಡಿ, ಬಾಳಾಮ ಹೇಳಿದಂಥ ದುರ್ಬೋಧನೆ. ಇನ್ನು ನಿಕೋಲೋವ್ಯರು ಎಂಬಂಥ ಪಂಗಡದವರಿದ್ದರು, ಅವರು ಕೂಡ ಇದನ್ನೇ ಹೇಳ್ತಾ ಇದ್ರು. ಅವರು ಬೇರೆ ರೀತಿ ಹೇಳ್ತಾ ಇದ್ರು, ಇದನ್ನು ಬೇರೆ ರೀತಿ ಹೇಳ್ತಾ ಇದ್ರು. ಅವ್ರು ಹೇಳ್ತಿದ್ರು, ಆತ್ಮರಕ್ಷಣೆ ಹೊಂದಿದರೆ ಸಾಕು, ಶರೀರದಿಂದ ಏನು ಬೇಕಾದರೆ ಮಾಡ್ಬೋದು, ಯಾವ ಪಾಪವನ್ನು ಬೇಕಾದರೂ ಕೂಡ ಮಾಡಬಹುದು ಎಂಬುದಾಗಿ. ಆತ್ಮರಕ್ಷಣೆ ಹೊಂದಿದರೆ ಸಾಕು, ಶರೀರದಿಂದ ಯಾವುದೇ ಪಾಪ ಬೇಕಾದರೂ ಮಾಡ್ಬೋದು, ವ್ಯಭಿಚಾರ ಕೂಡ ಮಾಡಬಹುದು ಎಂಬುದಾಗಿ ಅವರು ಬೋಧನೆ ಮಾಡ್ತಾಯಿದ್ರು. ನೋಡಿ, ಈಗ ಪೆರ್ಗಮ ಅಲ್ಲಿದ್ದಂಥ ವಿಶ್ವಾಸಿಗಳು, ಕ್ರಿಸ್ತನ ಶಿಷ್ಯರುಗಳು ಹಿಂಸೆಗಳ ಮಧ್ಯದಲ್ಲಿ ಕ್ರಿಸ್ತನಲ್ಲಿ ನಿಂತವರಾಗಿದ್ದಾರೆ. ಅದು ಸೈತಾನನ ಸಿಂಹಾಸನ ಇದ್ದಂಥ ಸ್ಥಳವಾಗಿದೆ. ಅನೇಕ ರಕ್ತಸಾಕ್ಷಿಗಳಾಗಿದ್ದಾರೆ. ಆದರೆ ಅವರು ನಂಬಿಕೆಯಲ್ಲಿ ನಿಂತಿದ್ದರು. ಆದರೆ ಕಾಲಕ್ರಮೇಣ ಏನಾಯಿತು, ದುರ್ಬೋಧನೆಗಳು, ಬಿಳಾಮನ ಬೋಧನೆ, ನಿಕೋಲೋವ್ಯರ ಬೋಧನೆ ಅಲ್ಲಿ ಆ ಸಭೆಯಲ್ಲಿದ್ದಂಥವರಲ್ಲಿ ಅನೇಕರನ್ನ ಕೆಡಿಸಿ ಬಿಟ್ಟಿತ್ತು ಎಂಬುದಾಗಿ.
ದೇವರ ಕಡೆಗೆ ಇದ್ದಂಥ ಏಕಾಗ್ರತೆ ಅವರಿಗೆ ನಷ್ಟವಾಯಿತು. ಈಗ ಮತ್ತೆ ನಾವು ನೋಡ್ತಾ ಇದ್ದೇವೆ, ಆ ಲೋಕದ ಕಡೆಗೆ ಬಿಳಾಮನ ಬೋಧನೆಯಲ್ಲಿ ಹಣದಾಸೆ ಕೂಡ ಸೇರಿತ್ತು. ಹಣದಾಸೆಯ ಕಡೆಗೆ ಇನ್ನು ಆ ದೇವರಿಂದ ಏಕಾಗ್ರತೆ ತಪ್ಪಿ ಹೌದು ಅನ್ಯ ಮಾರ್ಗಗಳ ಕಡೆಗೆ ಇನ್ನು ಅಲ್ಲೇ ಇದ್ದಾರೆ, ಸಭೆಯಲ್ಲೇ ಇದ್ದಾರೆ, ತಪ್ಪಾದ ರೀತಿಯಲ್ಲಿ ದೇವರ ವಾಕ್ಯವನ್ನು ಬಳಸುವಂಥದ್ರ ಕಡೆಗೆ. ಇನ್ನು ನಿಕೋಲೋವಿಯರ ಬೋಧನೆ ಅಂದರೆ ಆತ್ಮರಕ್ಷಣೆ ಹೊಂದಿ ಆಯಿತು, ಯೇಸುವನ್ನು ಆತ್ಮದಲ್ಲಿ ನಂಬಬೇಕು, ನಿಜವಾಗಿ ನಂಬಿದರೆ ರಕ್ಷಣೆ ಸಿಕ್ತು, ಈಗ ಶರೀರದಿಂದ ಯಾವ ಪಾಪವನ್ನು ಬೇಕಾದರೆ ಮಾಡಬಹುದು ಎಂಬಂಥ ಬೋಧನೆಗೆ ನಿಧಾನವಾಗಿ ಅವರು ವಾಲಿಕೊಂಡರು ಎಂಬುದಾಗಿ ನೋಡ್ತಾ ಇದ್ದೇವೆ. ಹಾಗಾಗಿ ದೇವರು ಹೇಳುತ್ತಿದ್ದಾರೆ, ದೇವರ ಕಡೆಗೆ ತಿರುಗಿಕೋ, ತಿರುಗಿಕೊಳ್ಳದಿದ್ದರೆ ನಾನು ಬೇಗನೆ ಬಂದು ನನ್ನ ಬಾಯ ಕತ್ತಿಯಿಂದ ಅವರ ಮೇಲೆ ಯುದ್ಧ ಮಾಡುವೆನು. ಈಗ ದೇವರು ಹೇಳ್ತಿದ್ದಾರೆ, ನೀನು ದೇವರ ಕಡೆಗೆ ತಿರುಗಿಕೋ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಹಿಂದಿನ ಕಾಲದಲ್ಲಿ ಕಷ್ಟಗಳು, ಹಿಂಸೆಗಳು, ಉಪದ್ರವಗಳು ಎಲ್ಲ ಬಂದಂಥ ಕಾಲದಲ್ಲಿ ಕ್ರಿಸ್ತನಲ್ಲಿ ಸ್ಥಿರವಾಗಿ ನಿಂತಂಥ ವ್ಯಕ್ತಿ ನೀವಾಗಿದ್ದಿರಬಹುದು, ಅಥವಾ ಕ್ರಿಸ್ತನಲ್ಲಿ ದೃಢವಾಗಿ ನಿಂತಂಥ ವ್ಯಕ್ತಿ ನೀವಾಗಿದ್ದೀರಿ. ಆದರೆ ನಂತರ ದುರ್ಬೋಧನೆಗಳು ಬರುವುದಕ್ಕೆ ಯಾವುದೋ ಸಂದರ್ಭಗಳಲ್ಲಿ ದುರ್ಬೋಧನೆಗಳಿಗೆ ಸಿಕ್ಕಿ ಹಾಕಿಕೊಂಡಿದ್ದಿರಬಹುದು. ಕೆಲವೊಮ್ಮೆ ಹಣದಾಸೆ ಆಗಿದ್ದಿರಬಹುದು, ಕೆಲವೊಮ್ಮೆ ಜಾರತ್ವವಾಗಿದ್ದಿರಬಹುದು, ಕೆಲವೊಮ್ಮೆ ಕಣ್ಣು ಆ ಜಾರತ್ವ ಬುದ್ಧಿಗೆ ಎಳೀತಾ ಇರುವಂಥದ್ದು ಈ ಕಾಲದಲ್ಲಿ ನಾವು ನೋಡ್ತೇವೆ. ನಾವು ನೋಡುವಂಥ ಸಮಯದಲ್ಲಿ ಜಾರತ್ವಕ್ಕೆ ಪ್ರಚೋದನೆ ಕೊಡುವಂಥ ಅನೇಕ ಸಂಗತಿಗಳು, ಹೌದು, ಶಾರೀರಿಕವಾಗಿ ಜಾರತ್ವ ಮಾಡದಿದ್ದರೂ ಮನಸ್ಸಿನಿಂದ ಜಾರತ್ವ ಮಾಡುವುದಕ್ಕೆ ಅನೇಕ ರೀತಿಯ ಪ್ರೇರಣೆ ಕೊಡುವ ಸಂಗತಿಗಳನ್ನು ನಾವು ನೋಡ್ತೇವೆ, ಮೊಬೈಲ್ಗಳ ಮೂಲಕ, ಬೇರೆ ಬೇರೆ ಸಂಗತಿಗಳ ಮೂಲಕ. ಅದನ್ನೇ ನಮಗೆ ಎರಡು ಪೇತ್ರ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೋಡ್ತೇವೆ. ಇವರು ಜಾರತ್ವದಿಂದ ತುಂಬಿದ ಮತ್ತು ಪಾಪವನ್ನು ಬಿಡಲೊಲ್ಲದ ಕಣ್ಣುಳ್ಳವರು, ಚಪಲಚಿತ್ತರನ್ನು ಮರಳುಗೊಳಿಸುವರು, ಲೋಭದಲ್ಲಿ ತೆರಗಡೆ ಹೊಂದಿದ ಮನಸ್ಸುಳ್ಳವರು ಶಾಪಕ್ಕೆ ಪಾತ್ರರಾಗಿದ್ದಾರೆ. ನೋಡಿ, ಅಲ್ಲಿ ನೋಡ್ತೇವೆ, ಜಾರತ್ವದಿಂದ ತುಂಬಿದ ಮತ್ತು ಪಾಪವನ್ನು ಬಿಡಲೊಲ್ಲದ ಕಣ್ಣುಳ್ಳವರು. ನೋಡಿ, ಈ ಕಣ್ಣು ಜಾರತ್ವಕ್ಕೆ ಮತ್ತು ಪಾಪಕ್ಕೆ ನಡೆಸ್ತದೆ ಎಂಬುದಾಗಿ. ಇಂಥ ಒಂದು ಪರಿಸ್ಥಿತಿಗೆ ಹೋಗಿರುವುದಾದರೆ ನಾವು ಮರಳಿ ಕರ್ತನ ಕಡೆಗೆ ಬರಬೇಕು ಎಂಬುದಾಗಿ. ಇನ್ನು ನಿಕೋಲೋವಿಯರ ಬೋಧನೆ ಆತ್ಮರಕ್ಷಣೆ ಹೊಂದಿದೆ, ಶರೀರದಿಂದ ಈ ಲೋಕದಲ್ಲಿದ್ದೇವೆ, ಬಿಸ್ನೆಸ್ ಮಾಡ್ತಾ ಇದ್ದೇವೆ, ಸುಳ್ಳು ಹೇಳ್ಬೋದು ಅಥವಾ ಏನು ಬೇಕಾದರೆ ಮಾಡ್ಬೋದು, ತಪ್ಪು ಕಾರ್ಯಗಳನ್ನು ಮಾಡ್ಬೋದು ಎಂಬುದಾಗಿ ಇಂಥ ದುರ್ಬೋಧನೆಗಳಿಗೆ ಒಳಗಾಗಿದ್ದರೆ ದೇವರು ಹೇಳ್ತಿದ್ದಾರೆ, ಮರಳಿ ಬಾ ಎಂಬುದಾಗಿ, ತಿರುಗಿ ಬಾ, ದೇವರ ಕಡೆಗೆ ಮರಳಿ ಬಾ. ದೇವರ ನಾಮಕ್ಕೆ ಸ್ತೋತ್ರ. ನಾನು ಬೇಗ ಮುಗಿಸ್ತೇನೆ. ನಾವು ನೋಡ್ತೇವೆ, ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ಬಚ್ಚಿಟ್ಟಿರುವ ಮನ್ನವೆಂಬ ಆಹಾರವನ್ನು ಕೊಡುವೆನು. ಇದಲ್ಲದೆ ಅವನಿಗೆ ಬಿಳಿ ಕಲ್ಲನ್ನು ಆ ಕಲ್ಲಿನ ಮೇಲೆ ಕೆತ್ತಿದ ಹೊಸ ಹೆಸರನ್ನು ಕೊಡುವೆನು. ಆ ಹೆಸರನ್ನು ಹೊಂದಿದವನಿಗೆ ಹೊರತು ಅದು ಇನ್ನಾರಿಗೂ ತಿಳಿಯದು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಹೇಳ್ತಿದ್ದಾರೆ, ಮರಳಿ ಬಾ. ಮರಳಿ ಬರುವುದಾದರೆ ನಾನು ನಿನಗೆ ಮನ್ನವನ್ನು, ಇಸ್ರಾಯೇಲರಿಗೆ ಕೊಟ್ಟ ಮನ್ನ, ಅದು ಅವರಿಗೆ ಮಾತ್ರವಲ್ಲ ನಿನಗೂ ಕೂಡ ಕೊಡುವವನಾಗಿದ್ದೇನೆ. ಮಾತ್ರವಲ್ಲ, ನಿನಗೆ ಒಂದು ಹೊಸ ಹೆಸರನ್ನು ನಾನು ಕೊಡುವವನಾಗಿದ್ದೇನೆ ಎಂಬುದಾಗಿ. ಇವತ್ತು ಒಂದೇ ಹೆಸರಿನ ಎಷ್ಟೋ ಜನ ಭಕ್ತರು ಲೋಕದಲ್ಲಿದ್ದಾರೆ. ಆದರೆ ಕ್ರಿಸ್ತ ಕ್ರಿಸ್ತನ ಬರೋಣದಲ್ಲಿ ಹೊಸ ಹೆಸರನ್ನು ಕೊಟ್ಟು ನಿತ್ಯವಾಗಿ ದೇವರೊಂದಿಗೆ ಇರುವಂಥ ಸೌಭಾಗ್ಯವನ್ನು ದೇವರು ಕೊಡುವಾತನಾಗಿದ್ದಾನೆ, ದೇವರು ಆಶೀರ್ವಾದಿಸುವಾತನಾಗಿದ್ದಾನೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಡೋಣ, ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ಮಹಾಪರಿಶುದ್ಧನಾಗಿರುವಂಥ ಪರಲೋಕದ ತಂದೆಯಾಗಿರುವ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಈ ದಿನ ನಿನ್ನ ವಾಕ್ಯವನ್ನು ಕೇಳುವಂಥ, ಧ್ಯಾನಿಸುವಂಥ ಕೃಪೆಯನ್ನು ನಮಗೆ ಕೊಟ್ಟಿದ್ದಿ. ಹೌದು ಕರ್ತನೆ, ನಾವು ಪ್ರಕಟಣೆ ಗ್ರಂಥದಿಂದ, ಹೌದು ಸ್ವಾಮಿ, ಆ ಪೆರ್ಗಮದಲ್ಲಿದ್ದಂಥ ದೇವಜನರಿಗೆ ಬರೆಯಲ್ಪಟ್ಟಿದ್ದಂಥ ವಾಕ್ಯಗಳ ಆಧಾರದಲ್ಲಿ ನಾವು ಧ್ಯಾನಿಸುವಂತೆ, ಪ್ರಾರ್ಥಿಸುವಂತೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಿ. ಅವರು ಸ್ವಾಮಿ ಕಷ್ಟ ಹಿಂಸೆಗಳ ಮೂಲಕ ದಾಟಿ ಹೋಗಿದ್ದರು. ಹಿಂಸೆಗಳ ಮೂಲಕ ದಾಟಿ ಹೋದಂಥ ಪರಿಸ್ಥಿತಿಗಳಲ್ಲಿಯೂ ನಂಬಿಕೆಯಲ್ಲಿ ನಿಂತವರಾಗಿದ್ದರು. ಆದರೆ ಸೈತಾನ ದುರ್ಬೋಧನೆಗಳನ್ನು ತಂದು ಜಾರತ್ವ, ಅನ್ಯಾರಾಧನೆ, ಹೌದು ಸ್ವಾಮಿ, ವಿವಿಧ ರೀತಿಯ ಪಾಪಗಳ ಮೂಲಕವಾಗಿ ಅವರಲ್ಲಿ ಅನೇಕರನ್ನ ಕೆಡಿಸಿದನು ಎಂಬುದಾಗಿ ನಾವು ನಿನ್ನ ವಾಕ್ಯದಲ್ಲಿ ಓದುತ್ತೇವೆ. ಆದರೆ ನೀನು ಪ್ರೀತಿಯುಳ್ಳಂಥ ಕರ್ತನು, ಮರಳಿ ಬರುವ ಪ್ರತಿಯೊಬ್ಬೊಬ್ಬರನ್ನ ಸ್ವೀಕಾರ ಮಾಡುವಂಥ ಕರ್ತನು, ಆಶೀರ್ವಾದಿಸುವಂಥ ಕರ್ತನು ನೀನಾಗಿದ್ದಿ. ನಿನ್ನ ಕರಗಳಲ್ಲಿ ಅಪ್ಪ ಈ ಹೊತ್ತು ನನ್ನೊಂದಿಗೆ ಸೇರಿ ವಾಕ್ಯವನ್ನು ಕೇಳಿ ಪ್ರಾರ್ಥನೆ ಮಾಡುತ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನು ಒಪ್ಪಿಸಿಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬೊಬ್ಬರು ಹೌದು ಸ್ವಾಮಿ, ವಾಕ್ಯವನ್ನು ಕೇಳಿದ ಎಲ್ಲರೂ ರಕ್ಷಣೆ ಹೊಂದುವಂತೆ ಸಹಾಯ ಮಾಡು. ಅವರಿರುವಂಥ ಸ್ಥಳ ವಿವಿಧ ರೀತಿಯ ಹಿಂಸೆಗಳು, ಉಪದ್ರವಗಳು ಇರುವಂಥ ಸ್ಥಳವಾಗಿದೆ ಸ್ವಾಮಿ. ಮಾತ್ರವಲ್ಲ, ಸೈತಾನ ಸಿಂಹಾಸನ ಇರುವಂಥ ಸ್ಥಳವಾಗಿದೆ. ಅಂಥ ಸ್ಥಳದಲ್ಲಿ ಅವ್ರನ್ನ ನಂಬಿಕೆಯಲ್ಲಿ ನೀನು ನಿಲ್ಲಿಸಬೇಕೆಂಬುದಾಗಿ, ನಂಬಿಕೆಯಲ್ಲಿ, ಕ್ರಿಸ್ತ ನಂಬಿಕೆಯಲ್ಲಿ, ವಾಕ್ಯದಲ್ಲಿ, ಪವಿತ್ರಾತ್ಮನ ಮೂಲಕ ಬೆಳೆಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತೇವೆ. ಮಾತ್ರವಲ್ಲ, ಏನೆಲ್ಲ ದುರ್ಬೋಧನೆಗಳು ಹೌದು ಅವರಿಗೆ ವಿರೋಧವಾಗಿ ಹೋರಾಡ್ತಾ ಇದೆ, ಆ ಎಲ್ಲ ದುರ್ಬೋಧನೆಗಳ ಬಂಧನದಿಂದ ನೀನು ಅವರಿಗೆ ಬಿಡುಗಡೆ ಕೊಡಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಸ್ವಾಮಿ. ಅಪ್ಪ, ನೀನು ಅದ್ಭುತ ಸ್ವರೂಪನಾಗಿದ್ದಿ, ನೀನು ಅದ್ಭುತ ಮಾಡುವ ದೇವರಾಗಿದ್ದಿ. ಹಾಗೆ ಕರ್ತನೆ, ನಿನ್ನ ಮಕ್ಕಳು ಕರ್ತನೆ ಎಲ್ಲ ಪಾಪಗಳ ಮೇಲೆ ಜಯ ಹೊಂದಿಕೊಂಡವರಾಗಿ, ಹೌದು ಸ್ವಾಮಿ, ಸೈತಾನ ಹೋರಾಟಗಳ ಮೇಲೆ ಜಯ ಹೊಂದಿಕೊಂಡವರಾಗಿ ನಂಬಿಗಸ್ತರಾಗಿ ನಿನ್ನ ಹಿಂಬಾಲಿಸಲಿಕ್ಕೆ ಸಹಾಯ ಮಾಡು. ಅವರಿಗೆ ನೀನು ಕೊಡುವಂಥ ಹೌದು ಕರ್ತನೆ ಆ ಮನ್ನವನ್ನು ಮಾತ್ರವಲ್ಲ, ಅವರಿಗೆ ಕೊಡುವಂಥ ಹೊಸ ಹೆಸರನ್ನು ಹೊಂದಿಕೊಳ್ಳುವಂತೆ ನೀನು ಅವ್ರನ್ನ ಆಶೀರ್ವಾದ ಮಾಡು. ಹಾಗೆ ರೋಗಿಗಳಾಗಿರುವಂಥವರಿಗೆ ಬಿಡುಗಡೆಯಾಗಲಿ, ಎಲ್ಲ ರೀತಿಯ ಸೈತಾನ ಕಾರ್ಯಗಳಿಂದ ಬಾಧಿಸಲ್ಪಡುವವರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆಯಾಗಲಿ. ನಿನ್ನ ಕರಗಳಲ್ಲಿ ಒಪ್ಪಿಸಿದ್ದೇನೆ. ಪ್ರಾರ್ಥನೆ ಕೇಳಿದ್ದಿ ಸ್ತೋತ್ರ, ಅದ್ಭುತ ಮಾಡಿದ್ದಿ ಸ್ತೋತ್ರ, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ನಿಮಗೆ ಪ್ರಾರ್ಥನಾ ಮನವಿಗಳಿರುವುದಾದರೆ ನಮ್ಮನ್ನು ಸಂಪರ್ಕಿಸಬಹುದು. ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಹೊಸ ಸಂಚಿಕೆಯಲ್ಲಿ ನಾವು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.